ನಮಸ್ಕಾರ ಸ್ನೇಹಿತರೆ, ವಿಶ್ವಕಿರಣ ಮೀಡಿಯಾ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತದ ವಿಶೇಷತೆ, ಮಹತ್ವ, ವ್ರತಾಚರಣೆಯ ವಿಧಾನ ಮುಂತಾದ ವಿಚಾರಗಳ ಬಗೆಗೆ veda murthi skanda aithal ಇವರಿಂದ ಮಾಹಿತಿಯನ್ನು ಪಡೆಯೋಣ.
ಶ್ರಾವಣ ಮಾಸವನ್ನು ಮಾಸಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಕರೀತಾರೆ. ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ನಂತರ ಬರ್ತಕ್ಕಂಥ ಇನ್ನೊಂದು ವಿಶೇಷವಾದ ಹಬ್ಬ ಅಂತ ಹೇಳಿದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ವರಮಹಾಲಕ್ಷ್ಮಿ ವ್ರತ ಆಚರಣೆಗೆ ಅತ್ಯಂತ ಶ್ರೇಷ್ಠವಾದ ದಿನ ಆಗಿರ್ತದೆ. ಹಾಗೆ ವರಮಹಾಲಕ್ಷ್ಮಿ ಅಂತ ಹೇಳಿದರೆ ಯಾರು? ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಲಿಕ್ಕೆ ಇರ್ತಕ್ಕಂತಹ ಗೊಂದಲಗಳು ಯಾವ್ಯಾವುದು? ಹಾಗೆ ಯಾವ ದಿನದಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆ ಮಾಡಬೇಕು, ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡುವುದು ಹೇಗೆ, ಹಾಗೂ ಅಷ್ಟಲಕ್ಷ್ಮಿಯರು ಯಾರ್ಯಾರು, ಅಷ್ಟಲಕ್ಷ್ಮಿಯರ ಆರಾಧನೆಯಿಂದ ನಮಗೆ ದೊರೆಯುವಂಥ ಫಲಗಳು ಯಾವ್ಯಾವುದು ಅಂತ ತಿಳಿಯೋಣ. ವರಮಹಾಲಕ್ಷ್ಮಿ ಅಂತ ಹೇಳಿದರೆ ವರಗಳನ್ನು ದಯಪಾಲಿಸುವವಳು ಮತ್ತು ಶ್ರೇಷ್ಠವಾದವಳು ಅಂತ ಅರ್ಥ. ಒಮ್ಮೆ ದುರ್ವಾಸ ಮುನಿಗಳ ಶಾಪದಿಂದ ಇಂದ್ರನು ರಾಜ್ಯಭ್ರಷ್ಟನಾಗ್ತಾನೆ. ಆಗ ಸ್ವರ್ಗದಲ್ಲಿ ಇರ್ತಕ್ಕಂತಹ ಲಕ್ಷ್ಮಿಯು ವೈಕುಂಠವನ್ನು ಸೇರ್ತಾಳೆ. ಆಗ ದುಃಖಕ್ರಾಂತರಾದ ಎಲ್ಲ ದೇವತೆಗಳು ಚತುರ್ಮುಖ ಬ್ರಹ್ಮನಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ವೈಕುಂಠದಲ್ಲಿ ಮಹಾವಿಷ್ಣುವಿನಲ್ಲಿ ಶರಣ ಹೊಂದುತ್ತಾರೆ. ಪರಮದಯಾಳುವಾದ ಮಹಾವಿಷ್ಣುವಿನ ಆಜ್ಞೆಯಂತೆ ದೇವತೆಗಳು ದಾನವರೊಡನೆ ಅಮೃತಕ್ಕಾಗಿ ಕ್ಷೀರಸಮುದ್ರವನ್ನು ಮಥಿಸುತ್ತಾರೆ. ಮಹೇಂದ್ರನ ಸಂಪತ್ಸ್ವರೂಪಿಣಿಯಾದ ಮಹಾಲಕ್ಷ್ಮಿಯು ಅಲ್ಲಿ ಆವಿರ್ಭವಿಸುತ್ತಾಳೆ. ದೇವತೆಗಳಿಗೆ ವರವನ್ನು ಅನುಗ್ರಹಿಸಿದಳು. ದೇವತೆಗಳಿಗೆ ವರವನ್ನು ಅನುಗ್ರಹಿಸ್ತಾಳೆ ಹಾಗೂ ಮಹಾವಿಷ್ಣುವಿನ ಪಾಣಿಗ್ರಹಣವನ್ನು ಮಾಡುತ್ತಾಳೆ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪಳು ನಿತ್ಯ ಸಿದ್ಧಳೂ ಆದ ಈ ಮಂಗಲ ದೇವತೆಯ ಮಹಿಮೆಯನ್ನು ವರ್ಣಿಸುವ ಶಾಸ್ತ್ರಗಳಲ್ಲೇ ಆಕೆಯನ್ನು ಕ್ಷೀರಸಮುದ್ರ ಸಂಭವೆ, ಸಮುದ್ರರಾಜನ ಪುತ್ರಿ, ಚಂದ್ರನ ತಂಗಿ, ಯಜ್ಞಕುಂಡದಲ್ಲಿ ಉದ್ಭವವಾದವಳು, ಕಮಲದಲ್ಲಿ ಜನಿಸಿದವಳು ಇತ್ಯಾದಿ ಅಭಿಪ್ರಾಯಗಳನ್ನು ಕಾಣುತ್ತೇವೆ. ವರಮಹಾಲಕ್ಷ್ಮಿ ವ್ರತಾಚರಣೆಯಲ್ಲಿ ಇರ್ತಕ್ಕಂತಹ ಗೊಂದಲಗಳು ಅಂತ ಹೇಳಿದರೆ ಯಾವ ದಿನ ಆಚರಣೆ ಮಾಡಬೇಕು ಅಂತ ಕೆಲವರಿಗೆ ತುಂಬ ಗೊಂದಲ ಇರ್ತದೆ. ಅದಕ್ಕೆ ಶುಕ್ಲೇ ಶ್ರಾವಣಿಕೆ ಮಾಸೆ ಪೂರ್ಣಿಮೋಪಾಂತ್ಯ ಭಾಗವೇ ವರಮಹಾಲಕ್ಷ್ಮಿಯ ವ್ರತಂ ಕಾರ್ಯಂ ಸರ್ವಸಿದ್ಧಿಪ್ರದಾಯಕಂ ಅಂತ ಇದೆ. ಅಂತ ಹೇಳಿದರೆ ನಿಜ ಶ್ರಾವಣ ಶುಕ್ಲ ಪೂರ್ಣಿಮೆ ದಿವಸ ಶುಕ್ರಗ್ರಹವು ಪೂರ್ವದಲ್ಲಿ ಬೆಳಗುತ್ತದೆ. ಅರ್ಥಾತ್ ಶುಕ್ರವಾರ ಅಥವಾ ಶುಕ್ಲ ಪೂರ್ಣಿಮೆಯ ಹತ್ತಿರದ ಶುಕ್ರವಾರದಂದು ವರಮಹಾಲಕ್ಷ್ಮಿ ಆರಾಧನೆ ಮಾಡಬೇಕು ಎಂಬ ಶಾಸ್ತ್ರವಿದೆ. ಕಾರಣಾಂತರಗಳಿಂದ ಆ ದಿನದಂದು ಮಾಡಲು ಆಗದಿದ್ದರೆ ನವರಾತ್ರಿಯ ಶುಕ್ರವಾರದಂದು ಮಾಡಬಹುದು. ವರಮಹಾಲಕ್ಷ್ಮಿ ವ್ರತ ಆಚರಣೆಯ ವಿಧಾನಗಳನ್ನು ತಿಳಿಯೋಣ. ಶುಕ್ರವಾರದ ದಿನ ಸಾಯಂಕಾಲದವರೆಗೂ ಉಪವಾಸ ಇದ್ದು ವ್ರತ ಮಾಡಬೇಕು. ವ್ರತ ಮಾಡುವವರು ಸಂಕಲ್ಪ ಮಾಡಿ ದೇವಿಯನ್ನು ಕಲಶದಲ್ಲಿ ಆವಾಹನೆ ಮಾಡಿ ಪೂಜಿಸಬೇಕು. ಕಲಶದಲ್ಲಿ ಅಕ್ಕಿಯನ್ನು ತುಂಬಿಸಿ ಖರ್ಜೂರ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಕಲ್ಲು ಸಕ್ಕರೆ ಮತ್ತು ಹಣ್ಣುಗಳನ್ನು ಇರಿಸಬೇಕು. ಈ ಕಳಶಕ್ಕೆ ಲಕ್ಷ್ಮೀ ಕಲಶ ಎಂದು ಹೆಸರು. ಅದರ ಮೇಲೆ ಚಿನ್ನ ಅಥವಾ ಬೆಳ್ಳಿಯಿಂದ ತಯಾರಿಸಿದ ಮುಖವಾಡಗಳನ್ನು ಇಡಬೇಕು. ಅಥವಾ ತೆಂಗಿನಕಾಯಿಗೆ ಹಳದಿ ಬಣ್ಣದ ಹಿಟ್ಟಿನಿಂದ ಮೂಗು, ಕಣ್ಣು, ಕಿವಿ, ಬಾಯಿ ಇತ್ಯಾದಿಗಳನ್ನು ಬಿಡಿಸಬಹುದು. ಒಡವೆಗಳನ್ನು ಇರಿಸಿ ಸೀರೆ ಉಡಿಸಿ ಅಲಂಕಾರ ಮಾಡಬೇಕು. ಈ ಪೂಜೆಯಲ್ಲಿ ವಿಶೇಷವಾದ ದಾರಗಳಿಗೆ ಪೂಜೆಯನ್ನು ಮಾಡುವ ಕ್ರಮ ಇದೆ. 12 ದಾರಗಳಿಗೆ 12 ಗಂಟು ಹಾಕಿ ಇದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ಅರಶಿನ ಹಚ್ಚಿ ದೇವಿಯ ಪಕ್ಕದಲ್ಲಿ ಆರಾಧಿಸಿ ಪೂಜಿಸಬೇಕು. ಆ ದಾರಗಳಿಗೆ ಹಾಗೂ ಕಲಶಕ್ಕೆ ಅರಶಿನ, ಕುಂಕುಮ, ಹೂವು, ಪತ್ರೆಗಳಿಂದ ಪೂಜಿಸಿ ನೈವೇದ್ಯವನ್ನು ಮಾಡಬೇಕು. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಅಂದರೆ ಹೇ ಮಹಾಮಾಯೆ, ಶ್ರೀಪೀಠದಲ್ಲಿ ದೇವತೆಗಳಿಂದಲೂ ಪೂಜಿಸಿದವಳೆ, ಶಂಖ ಚಕ್ರ ಗದೆಗಳನ್ನು ಕೈಯಲ್ಲಿ ಧರಿಸಿದವಳೆ, ಹೇ ಮಹಾಲಕ್ಷ್ಮಿಯೇ ನಿನಗೆ ನಮಸ್ಕಾರವಿರಲಿ ಎಂಬ ಶ್ಲೋಕದಿಂದ ಪೂಜಿಸಬೇಕು. ಇನ್ನು ಅಷ್ಟಲಕ್ಷ್ಮಿಯರು ಅಂದರೆ ಯಾರ್ಯಾರು, ಅಷ್ಟಲಕ್ಷ್ಮಿಯ ಆರಾಧನೆಯಿಂದ ದೊರೆಯುವಂಥ ಫಲಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಆದಿಲಕ್ಷ್ಮಿ ಅಂದರೆ ಮೂಲ ದೇವತೆ, ಧಾನ್ಯಲಕ್ಷ್ಮಿ ಧಾನ್ಯಗಳನ್ನು ನೀಡುವವಳು, ಧೈರ್ಯಲಕ್ಷ್ಮಿ ಧೈರ್ಯವನ್ನು ಕೊಡುವವಳು, ಗಜಲಕ್ಷ್ಮಿ ಆನೆಯನ್ನು ಇಕ್ಕೆಲದಲ್ಲಿ ಹೊಂದಿದ ದೇವತೆ, ಸಂತಾನಲಕ್ಷ್ಮಿ ಸಂತಾನವನ್ನು ಕರುಣಿಸುವ ದೇವತೆ, ವಿಜಯಲಕ್ಷ್ಮಿ ವಿಜಯವನ್ನು ತಂದುಕೊಡುವ ದೇವತೆ, ವಿದ್ಯಾಲಕ್ಷ್ಮಿ ವಿದ್ಯೆಗೆ ಸಹಾಯ ಮಾಡುವ ದೇವತೆ, ಧನಲಕ್ಷ್ಮಿ ಧನ ಸಂಪತ್ತುಗಳನ್ನು ಕರುಣಿಸುವ ದೇವತೆ. ಈ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಎಲ್ಲ ಸನಾತನ ಧರ್ಮದವರು, ವಿಶೇಷವಾಗಿ ಸ್ತ್ರೀಯರು ಆಚರಣೆ ಮಾಡಲೇಬೇಕಾದ ವಿಶೇಷ ವ್ರತವಾಗಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡುವುದರಿಂದ ಗೃಹದಲ್ಲಿ ವಿಶೇಷವಾಗಿ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಧನ ಸಂಪತ್ತುಗಳು ವೃದ್ಧಿಯಾಗಿ ಮನಸ್ಸಿನಲ್ಲಿರ್ತಕ್ಕಂಥ ಸಂಕಲ್ಪಗಳು ಈಡೇರಲಿಕ್ಕೆ ವರಮಹಾಲಕ್ಷ್ಮಿ ವ್ರತವು ಒಂದು ವಿಶೇಷವಾದ ವ್ರತ ಅಂತ ಹೇಳ್ತಾರೆ. ಹಾಗೆ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬವು ಎಲ್ಲ ಸನಾತನ ಧರ್ಮಿಗಳಿಗೆ ವಿಶೇಷವಾದ ಆಯುರಾರೋಗ್ಯ ಐಶ್ವರ್ಯವನ್ನು ಮಹಾಲಕ್ಷ್ಮಿಯು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಹಾಗೆ ಎಲ್ಲ ಸನಾತನ ಧರ್ಮಿಗಳಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸ್ನೇಹಿತರೆ, ಇದಾಗಿತ್ತು ಜ್ಞಾನಕಿರಣ ಸರಣಿಯ ಇಂದಿನ ವಿಶೇಷ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ವಿಶ್ವಕ್ಕೆ ಜ್ಞಾನದ ಬೆಳಕು ನೀಡುವ ಧ್ಯೇಯದೊಂದಿಗೆ ವಿಶ್ವಕಿರಣ ತಂಡ ಸದಾ ಸಿದ್ಧ.